Songs of devotion in perfect harmony. Experience grace in Shree Swara Musical Journey.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ Shree Swara Musical Journey ಚಾನಲ್ಗೆ ಸ್ವಾಗತ ಮಾಡ್ತೀನಿ. ನಾನು ಶ್ರೀಲಕ್ಷ್ಮಿ. ಇವತ್ತು ನವರಾತ್ರಿಯ 8ನೇ ದಿನ, ಅಂದ್ರೆ ಇವತ್ತು ದೇವಿ ಮಹಾಗೌರಿಯಾಗಿ ಪೂಜೆಗೊಳ್ತಾಳೆ. ಸೊ ನವರಾತ್ರಿ 8ನೇ ದಿನನ ಮಹಾ ಅಷ್ಟಮಿ ಅಂತಾನೂ ಕರೀತಾರೆ. ಸೊ ಮಹಾ ಗೌರಿಯಾಗಿ ದೇವಿ ಹೆಂಗ ರೂಪುಗೊಂಡ್ಲ ಅಂತ ಹೇಳಿದ್ರ, ದೇವಿ ಏನು ಭಾಳ ತಪಸ್ಸು ಮಾಡಿ ಶಿವನನ್ನ ಪತಿಯಾಗಿ ತಗೊಂಡಿರ್ತಾಳಲ್ಲ, ಅದಾದ್ಮೇಲೆ ಅವಾಗ ಫುಲ್ ಎಲ್ಲ ಮೈ ಬಣ್ಣ ಎಲ್ಲ ಕಪ್ಪಾಗ್ಬಿಟ್ಟಿರ್ತದ ದೇವಿದು. ಸೊ ಆ ಕಪ್ಪು ಬಣ್ಣ ಕಳೆದು ಬಿಳಿ ಬಣ್ಣ ಬರ್ತದಲ್ಲ, ಆ ಸಂದರ್ಭದಾಗ ದೇವಿ ಮಹಾಗೌರಿ ಆಗ್ತಾಳೆ. ಸೊ ಹಿಂಗಾಗಿ ಮಹಾಗೌರಿ ದೇವಿ ಹಿಂಗಾದ್ರ, ಆ್ಯಂಡ್ ಅವ್ರದ್ದು ವಾಹನ ಬಿಳಿ ವೃಷಭ ವಾಹನ ಇರ್ತದೆ. ಸೊ ಆ್ಯಂಡ್ ಏನಂದ್ರ ಅವ್ರದ್ದು ಇವಾಗ ಬಣ್ಣ ಏನಿರ್ತದಲ್ಲ, ಆ ಬಣ್ಣ ಯಾವ್ದಂದ್ರ ನೇರಳೆ ಬಣ್ಣ. ಸೊ ಅದು ಏನು ಪ್ರತಿನಿಧಿಸ್ತದಂದ್ರ, ನೇರಳೆ ಬಣ್ಣ ಏನು ಪ್ರತಿನಿಧಿಸ್ತದಂದ್ರ ಒಂದು ಶ್ರೀಮಂತಿಕೆ ಮತ್ತು ಸಮೃದ್ಧಿನ ಅದು ಪ್ರತಿನಿಧಿಸ್ತದ. ಸೊ ಇದಿಷ್ಟ ಹಿನ್ನೆಲೆ ಕಥೆಯಾಗಿತ್ತು. ನನಗೆ ಗೊತ್ತಿರೋದಿಷ್ಟ, ನಿಮಗೆ ಇನ್ನೊಂದು ಸ್ವಲ್ಪ ಗೊತ್ತಿದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ, ನಾ ತಿಳ್ಕೊತೀನಿ. ಆ್ಯಂಡ್ ಇವತ್ತಿನ ನಮ್ಮ ಹಾಡು ತ್ರಿಭುವನ ಜನನಿ ಆ್ಯಸ್ it is ನಾ ಫಸ್ಟ್ ಹಾಡ್ತೀನಿ, ನೆಕ್ಸ್ಟ್ ನಿಮಗೆ ಬಿಟ್ಟಿದ್ನಲ್ಲಿ ನೀವು ಹಾಡ್ರಿ, ಆಮೇಲೆ ಕಂಪ್ಲೀಟ್ ಸಾಂಗ್ನ ಹಾಡೋಣ. ಆ್ಯಂಡ್ ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡ್ದಿರಾ ಕಂಪ್ಲೀಟಾಗಿ ನೋಡ್ರಿ. ತ್ರಿಭುವನ ಜನನಿ ಜಗನ್ಮೋಹಿನಿ ಅಭಯಪ್ರದಾಯಿನಿ ಪಾವನಿ ಪಾಹಿ ಮಾಂ. ಕರುಣಾಕರಿ ಶಂಕರಿ ದೇವಿ ತ್ರಿಭುವನ ಜನನಿ ಜಗನ್ಮೋಹಿನಿ. ಈಗ ಮೊದಲನೇ ಚರಣ. ಪಾರ್ವತಿ ಪರಮೇಶ್ವರಿ ದಯಾಕರಿ ವರಸತಿ ಕಲ್ಯಾಣಿ ಪರಶಿವೆ ಫಣಿವೇಣಿ ಸ್ವರಹರ ನಿಜರಾಣಿ ಪರಮ ಗುಣಮಣಿ ವಾರಿಜ ಸಂಜಾತೆ ವಾಂಛಿತ ಫಲದಾತೆ ವಾರಿಜ ಸಂಜಾತೆ ವಾಂಛಿತ ಫಲದಾತೆ ತ್ರಿಭುವನ ಜನನಿ ಜಗನ್ಮೋಹಿನಿ. ಇದು ಮೊದಲನೇ ಚರಣ ಆಗಿತ್ತು. ಈಗ ಎರಡನೇ ಚರಣ. ವರ ಶುಭ ಗಾತ್ರೆ ನೀರಜ ನೇತ್ರೆ ಸುರವರ ಸೇವಿತೆ ಗಿರಿಜ ಪರಂ ಜ್ಯೋತೆ ಗೌರಿ ಜಗನ್ಮಾತೆ ಸುಜನ ಸಂಪ್ರೀತೆ ವಾರಿಜ ಸಂಜಾತೆ ವಾಂಛಿತ ಫಲದಾತೆ ವಾರಿಜ ಸಂಜಾತೆ ವಾಂಛಿತ ಫಲದಾತೆ ತ್ರಿಭುವನ ಜನನಿ ಜಗನ್ಮೋಹಿನಿ ಜಗನ್ಮೋಹಿನಿ ಜಗನ್ಮೋಹಿನಿ. ಸೊ ಇದಿಷ್ಟು ಹಾಡಾಗಿತ್ತು. ಇದನ್ನ ತಾಳದೊಳಗೆ ಹೆಂಗೆ ಹಾಡೋದು ಅಂತ ನೋಡೋಣ್ರಿ. ಇದ್ರದ್ದು ತಾಳ ಭಜನ್ ಆಗಿರ್ತದ. ನಾನು 150 BPM ಇಟ್ಕೊಂಡಿದ್ದೇನೆ. ಸೊ ನೀವು ಅಷ್ಟು ಇಟ್ಕೊಂಡು ಪ್ರಾಕ್ಟೀಸ್ ಮಾಡ್ರಿ. ತ್ರಿಭುವನ ಜನನಿ ಜಗನ್ಮೋಹಿನಿ ತ್ರಿಭುವನ ಜನನಿ ಜಗನ್ಮೋಹಿನಿ ಅಭಯಪ್ರದಾಯಿನಿ ಪಾವನಿ ಪಾಹಿ ಮಾಂ ಅಭಯಪ್ರದಾಯಿನಿ ಪಾವನಿ ಪಾಹಿ ಮಾಂ ಕರುಣಾಕರಿ ಶಂಕರಿ ದೇವಿ ಕರುಣಾಕರಿ ಶಂಕರಿ ದೇವಿ ತ್ರಿಭುವನ ಜನನಿ ಜಗನ್ಮೋಹಿನಿ. ಪಾರ್ವತಿ ಪರಮೇಶ್ವರಿ ದಯಾಕರಿ ವರಸತಿ ಕಲ್ಯಾಣಿ ಪರಶಿವೆ ಫಣಿವೇಣಿ ಪಾರ್ವತಿ ಪರಮೇಶ್ವರಿ ದಯಾಕರಿ ವರಸತಿ ಕಲ್ಯಾಣಿ ಪರಶಿವೆ ಫಣಿವೇಣಿ ಸ್ವರಹರ ನಿಜರಾಣಿ ಪರಮ ಗುಣಮಣಿ ಸ್ವರಹರ ನಿಜರಾಣಿ ಪರಮ ಗುಣಮಣಿ ವಾರಿಜ ಸಂಜಾತೆ ವಾಂಛಿತ ಫಲದಾತೆ ವಾರಿಜ ಸಂಜಾತೆ ವಾಂಛಿತ ಫಲದಾತೆ ತ್ರಿಭುವನ ಜನನಿ ಜಗನ್ಮೋಹಿನಿ. ವರಶುಭಗಾತ್ರೆ ನೀರಜನೇತ್ರೆ ವರಶುಭಗಾತ್ರೆ ನೀರಜನೇತ್ರೆ ಸುರವರ ಸೇವಿತೆ ಗಿರಿಜೆ ಪರಂ ಜ್ಯೋತೆ ಸುರವರ ಸೇವಿತೆ ಗಿರಿಜೆ ಪರಂ ಜ್ಯೋತೆ ಗೌರಿ ಜಗನ್ಮಾತೆ ಸುಜನ ಸಂಪ್ರೀತೆ ಗೌರಿ ಜಗನ್ಮಾತೆ ಸುಜನ ಸಂಪ್ರೀತೆ ವಾರಿಜ ಸಂಜಾತೆ ವಾಂಛಿತ ಫಲದಾತೆ ವಾರಿಜ ಸಂಜಾತೆ ವಾಂಛಿತ ಫಲದಾತೆ ತ್ರಿಭುವನ ಜನನಿ ಮೋಹಿನಿ ತ್ರಿಭುವನ ಜನನಿ ಜಗನ್ಮೋಹಿನಿ ಅಭಯಪ್ರದಾಯಿನಿ ಪಾವನಿ ಪಾಹಿ ಮಾಂ ಅಭಯಪ್ರದಾಯಿನಿ ಪಾವನಿ ಪಾಹಿ ಮಾಂ ಕರುಣಾಕರಿ ಶಂಕರಿ ದೇವಿ ಕರುಣಾಕರಿ ಶಂಕರಿ ದೇವಿ ತ್ರಿಭುವನ ಜನನಿ ಜಗನ್ಮೋಹಿನಿ ತ್ರಿಭುವನ ಜನನಿ ಜಗನ್ಮೋಹಿನಿ ಜಗನ್ಮೋಹಿನಿ ಜಗನ್ ಮೋಹಿನಿ. ಸೊ ಇದಿಷ್ಟು ಹಾಡಾಗಿತ್ತು. If suppose ಏನಾದರೂ ನಿಮಗೆ ತಿಳಿದಿಲ್ಲ ಅಂದ್ರೆ ಕಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ, ನಾವು ನಿಮ್ಗೆ ಅದನ್ನು ವಾಪಸ್ ತಿಳಿಸುವಂಥ ಪ್ರಯತ್ನ ಮಾಡ್ತೀವಿ. ಸೊ ನಾವು ನೆಕ್ಸ್ಟ್ ನವರಾತ್ರಿಯ ಕೊನೆಯ ದಿನ ಮತ್ತು ಕೊನೆಯ ದೇವಿ ರೂಪ ಅದು ನಾಳಿನ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತು ಹೊಸ ಇನ್ಫಾರ್ಮೇಷನ್ದೊಂದಿಗೆ ನಾವು ನಿಮ್ಮ ಜೊತೆಗೆ ಬರ್ತೀವಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು ಮತ್ತು ಎಲ್ರಿಗೂ ಶುಭವಾಗಲಿ.